ಕೊಡ್ಲಿಪೇಟೆ ಪಟ್ಟಣದ ಎಲ್ಲ ಹೊಟೇಲ್, ಬೇಕರಿ ಮತ್ತು ಕೋಳಿ ಅಂಗಡಿಗಳಿಗೆ ತಾಲೂಕು ಆಹಾರ ನಿರೀಕ್ಷಕರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ವಾಣಿಜ್ಯ ವಹಿವಾಟು ನಡೆಸುವವರು ಗೃಹ ಬಳಕೆಯ ಸಿಲಿಂಡರ್ ಬಳಸದಂತೆ ಎಚ್ಚರಿಕೆ ನೀಡಿದ ಅಧಿಕಾರಿ ಯಶಸ್ವಿನಿ, ವಾಣಿಜ್ಯ ಬಳಕೆಯ ಸಿಲಿಂಡರ್ಗಳನ್ನು ಬಳಸುವಂತೆ ಸೂಚಿಸಿದರು. ಅನಧಿಕೃತವಾಗಿ ಬಳಸಿದ್ದು ಕಂಡುಬಂದಲ್ಲಿ ದಂಡ ವಿಧಿಸಿ ಕೇಸ್ ದಾಖಲಿಸುವುದಾಗಿ ಎಚ್ಚರಿಸಿದರು. ಸ್ವಚ್ಛತೆ ಬಗ್ಗೆ ಗಮನ ಹರಿಸುವಂತೆ ತಾಕೀತು ಮಾಡಿದರು. ಮುಂದಿನ ದಿನಗಳಲ್ಲಿ ತಾಲೂಕಿನಾದ್ಯಂತ ದಾಳಿ ನಡೆಸುವುದಾಗಿ ಆಹಾರ ನಿರೀಕ್ಷಕಿ ತಿಳಿಸಿದರು.
ನೀವು ಅಡುಗೆ ಮಾಡೋ ಜಾಗ ಕೂಡ ಕ್ಲೀನ್ ಇಲ್ಲ, ತುಂಬಾ ಗಲೀಜಾಗಿದೆ. ಹೀಗೆಲ್ಲ ಇಟ್ಕೋಬೇಡಿ. ಎಷ್ಟು ಗಲೀಜಾಗಿದೆ ನೋಡಿ ಅಲ್ಲಿ ಒಳಗಡೆ ಎಲ್ಲ ಆ ಪಾತ್ರೆಗಳು, ಈ ಇಡ್ಲಿ ಎಲ್ಲ ಅವಾಗ ನೋಡಿ, ಇಡ್ಲಿ ಎಲ್ಲ ನೊಣ ಉಂಟು ಇದರಲ್ಲಿ. ನೀವು ಅದನ್ನ ಬಂದವರಿಗೆ, ಕನ್ಸ್ಯೂಮರ್ಸ್ ಬಂದು ನೀವು ಅದನ್ನೇ ಸರ್ವ್ ಮಾಡ್ತೀರಾ? ಹಾಂ,
ಸಿಲಿಂಡರ್.
ಏನದು ಬನ್ನಿ, ನೀವು ಯಾಕೆ ನಿಮ್ಮ ವಾಣಿಜ್ಯ ಉದ್ದೇಶಕ್ಕೆ ವಾಣಿಜ್ಯ ಸಿಲಿಂಡರ್ ಯೂಸ್ ಮಾಡಬೇಕು. ಇದು ಲಾಸ್ಟ್ ವಾರ್ನಿಂಗ್ ನಿಮಗೆ. ಜಸ್ಟ್ ಇದು ವಾರ್ನ್ ಇದು ಮಾಡಿ ಹೋಗ್ತೀನಿ. ನಮ್ಮ ಆಫೀಸಿಗೆ ಸುಮಾರು ಇದು ಸಾರ್ವಜನಿಕರು ಕೊಡ್ಲಿಪೇಟೆ ವ್ಯಾಪ್ತಿಯ ಹೊಟೇಲ್ ಮತ್ತು ಬೇಕರಿಗಳಲ್ಲಿ ಡೊಮೆಸ್ಟಿಕ್ ಸಿಲಿಂಡರ್ಗಳನ್ನ ಯೂಸ್ ಮಾಡ್ತಿದ್ದಾರೆ ಅಂತ ನಮಗೆ ಕಂಪ್ಲೇಂಟ್ಸ್ ಬಂತು. ಹಾಗೆ ಇವತ್ತು ಬಂದಂಥ ಇದು ಸಂದರ್ಭದಲ್ಲಿ ಸುಮಾರು ಹೋಟೆಲ್ಗಳಲ್ಲಿ ಒಂದು 75% ಅಷ್ಟು ಎಲ್ಲರೂ ಗೃಹ ಬಳಕೆ ಸಿಲಿಂಡರ್ಗಳನ್ನೇ ಉಪಯೋಗ ಮಾಡ್ತಾ ಇದ್ದಾರೆ. ಈಗ ಎಲ್ಲ ಹೊಟೇಲ್ ಮತ್ತು ಬೇಕರಿಗಳಿಗೆ ಭೇಟಿ ಮಾಡಿದ್ದೀನಿ. ಮಾಡಿ ಎಲ್ಲರಿಗೂ ಒಂದು ವಾರ್ನ್ ಕೊಟ್ಟಿದ್ದೀನಿ ಈಗ ಫೈನಲ್ ಆಗಿ. ನೆಕ್ಸ್ಟ್ ಟೈಮ್ ಬಂದಾಗ ಅವರು ಅದನ್ನೇ ಪುನಃ ಅದನ್ನೇ ರಿಪೀಟ್ ಮಾಡಿದರೆ ನಾನು ಅವ್ರಿಗೆ ಸೀಸ್ ಮಾಡಿ ಫೈನ್ ಹಾಕ್ತೀನಿ. ಮತ್ತು ಅವರಿಗೆ ನಮಗೆ FIR ಮಾಡೋಕ್ಕೆ ಕೂಡ ನಮಗೆ ಅವಕಾಶ ಇದೆ ಅವ್ರಿಗೆ.
ನ್ಯಾಯಬೆಲೆ ಅಂಗಡಿಯಲ್ಲಿ ಪರಿಶೀಲನೆ ಸಂದರ್ಭ ಅನ್ನಭಾಗ್ಯದ ಅಕ್ಕಿ ಅಕ್ರಮವಾಗಿ ಮಾರಾಟವಾಗ್ತಿರುವ ಬಗ್ಗೆ ಸಾರ್ವಜನಿಕರು ಅಧಿಕಾರಿಯ ಗಮನಕ್ಕೆ ತಂದರು. ಕೆಲ ಬೇಕರಿಗಳು ಅಶುಚಿತ್ವದಿಂದ ಕೂಡಿದ್ದು, ಅಲ್ಲಿನ ಕೆಲಸಗಾರರು ಸಹ ಸ್ವಚ್ಛತೆ ಕಾಪಾಡದೆ ಅಸಹ್ಯ ಹುಟ್ಟಿಸುವಂತೆ ನಡೆದುಕೊಳ್ತಾರೆಂದು ಆರೋಪಿಸಿದರು. ಅಂತಹವರ ವಿರುದ್ಧ ಸೂಕ್ತ ಕ್ರಮಕ್ಕೆ ಜನರು ಒತ್ತಾಯಿಸಿದರು. ಕೊಡ್ಲಿಪೇಟೆಯ ಬಹುತೇಕ ಅಂಗಡಿಗಳ ಲೈಸೆನ್ಸ್ ನವೀಕರಣಗೊಂಡಿಲ್ಲ. ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಗ್ರಾಮ ಪಂಚಾಯತ್ ಸದಸ್ಯ ಚಂದ್ರಶೇಖರ್ ಮನವಿ ಮಾಡಿದರು. ಈ ಸಂದರ್ಭ ತಾಲೂಕು ಆಹಾರ ಇಲಾಖೆ ಸಿಬ್ಬಂದಿ ವಿನೋದ್ ಹಾಜರಿದ್ದರು.